ಏನು? ಅನೇಕ ಜನರಿಗೆ ತಿಳುವಳಿಕೆ ಇಲ್ಲದೆ, ಜ್ಞಾನ ಇಲ್ಲದೆ, ದೇವರ್ ಇಲ್ಲದೆ ಕ್ರಿಸ್ಮಸ್. ಈಗಿನ ಕಾಲದಲ್ಲಿ ಕ್ರಿಸ್ಮಸ್ ಆಚರಿಸ್ತಾ ಇಲ್ಲ, ಎಕ್ಸ್ಮಸ್ ಆಚರಿಸ್ತಾ ಇದ್ದಾರೆ. ಕ್ರಿಸ್ಮಸ್ ಆಚರಿಸ್ತಾ ಇಲ್ಲ, ಎಕ್ಸ್ಮಸ್ ಆಚರಿಸ್ತಾ ಇದ್ದಾರೆ. ಅದರ ಅರ್ಥ ಏನಂದ್ರೆ, ಕ್ರೈಸ್ಟ್ ಮಾಸ್ ಅಂತಂದ್ರೆ ಕ್ರಿಸ್ತನನ್ನ ಆರಾಧಿಸುವುದಕ್ಕಾಗಿ ಆ ಕ್ರಿಸ್ಮಸ್, ಯೇಸುವನ್ನ ಆರಾಧಿಸುವುದಕ್ಕೆ ಬರುವುದಕ್ಕಾಗಿ ಕ್ರಿಸ್ಮಸ್. ಆದ್ರೆ ಎಕ್ಸ್ಮಸ್ ಅಂತಂದ್ರೆ ಕ್ರಿಸ್ತನಿಲ್ಲದೆ ಆರಾಧನೆ, ಕ್ರಿಸ್ತನ ಇಲ್ಲದೆ ಇರುವಂತ ಕ್ರಿಸ್ಮಸ್, ಯೇಸು ಇಲ್ಲದೆ ಇರುವಂತ ಕ್ರಿಸ್ಮಸ್, ದೇವರ ಪ್ರಸನ್ನತೆ ಇಲ್ಲದಿರುವಂತ ಒಂದು ಕ್ರಿಸ್ಮಸ್. ಹಲ್ಲೆಲೂಯಾ. ಸೊ ಪ್ರಿಯ ದೇವರ ಮಕ್ಕಳೇ, ನಾನು ನಿಮಗೆ ಒಂದು ಸಂಗತಿಯನ್ನು ಹೇಳಿ ಈ ಕ್ರಿಸ್ಮಸ್ ಆರಾಧನೆಯನ್ನು ನಾನು ಮುಗಿಸ್ತೇನೆ. ಬಹು ವಿಶೇಷವಾಗಿ ಸತ್ಯವೇದದಲ್ಲಿ ಎರಡು ಸಂಗತಿಗಳು ನಮ್ಮ ಕಣ್ಣು ಮುಂದಿದೆ. ಇನ್ಫ್ಯಾಕ್ಟ್ ಎರಡು ಭಾಗಗಳು ನಮ್ಮ ಕಣ್ಣು ಮುಂದಿದೆ. ಒಂದನೇ ಭಾಗ ಎಲ್ರಿಗೂ ಗೊತ್ತಿರುವಂತದ್ದು, ಕುರುಬರು ಹೊಲದಲ್ಲಿ ಕುರಿ ಮೇಯಿಸ್ತಾ ಇದ್ರು, ಪರಲೋಕದ ಪ್ರಭೆಯು ಕಾಣಿಸ್ತು. ಆ ಸಂದರ್ಭದಲ್ಲಿ ಎಲ್ಲ ಕುರುಬರು ಏನ್ ಮಾಡಿದ್ರಂತೆ, ಆ ಹೊಲದಲ್ಲಿ ಕುರಿಗಳು ಮೇಯಿಸ್ತಿರುವಾಗ ದೇವರ ಪ್ರಭೆ ಇಳಿದು ಬಂದಿದ್ರಿಂದ ಯೇಸುವನ್ನ ನೋಡ್ಲಿಕ್ಕೆ ಬಂದರು. ಒಂದು ಒಂದು ಭಾಗದಲ್ಲಿ ಮೊದಲನೇ ಹಂತ. ಎರಡನೇ ಹಂತ, ಮೂಡಣ ದೇಶದ ಜೋಯಿಸರು ಕಾಣಿಕೆಗಳನ್ನು ತೆಗೆದುಕೊಂಡು ಬಂದು ಯೇಸುವಿಗೆ ಸಮರ್ಪಿಸಿದರು. ಇದು ಮೊದಲನೇ ಭಾಗದ ಎರಡು ಹಂತಗಳು. ಮೊದಲನೇ ಭಾಗದ ಒಂದು ನಾಣ್ಯದ ಎರಡು ಮುಖಗಳು. ಆದ್ರೆ ಇನ್ನೊಂದು ಭಾಗವನ್ನ ನಾವು ಮರೆತು ಬಿಟ್ಟಿದ್ದೇವೆ. ಇನ್ನೊಂದು ಭಾಗದ ಕ್ರೈಸ್ತತ್ವದ ಕ್ರಿಸ್ಮಸ್ ಅನ್ನ ಮರೆತು ಬಿಟ್ಟಿದ್ದೇವೆ. ಆ ಕ್ರಿಸ್ಮಸ್ ಏನು? ಎಷ್ಟೋ ಜನರು ಮೊದಲನೇ ಭಾಗದ ಈ ಎರಡು ಮುಖಗಳನ್ನ ಮಾತ್ರ ಕಂಡಿದ್ದಾರೆ. ಏನಂತಂದ್ರೆ, ಎಲ್ಲ ಕಡೆ ನೋಡಿ ಪ್ರಸಂಗಗಳು ಯಾವ ರೀತಿ ಇರುತ್ತೆ ಅಂತಂದ್ರೆ, ಹೊಲದಲ್ಲಿ ಕುರಿ ಮೇಯಿಸ್ತಿರಲಾಗಿ ಪರಲೋಕದಲ್ಲಿ ದೇವರ ಪ್ರಭೆಯು ಕಾಣಿಸ್ತು. ಆಗ ಕುರುಬರೆಲ್ಲರೂ ಯೇಸುವನ್ನು ನೋಡ್ಲಿಕ್ಕಾಗಿ ಬಂದರು. ಇನ್ನೊಂದು ಭಾಗದ ಪ್ರಸಂಗ, ಮೂಡಣ ದೇಶದ ಜೋಯಿಸರು ತಮ್ಮ ಕಾಣಿಕೆಗಳನ್ನು ತೆಗೆದುಕೊಂಡು ಬಂದರು. ಆ ಕಾಣಿಕೆಗಳನ್ನ ದೇವರಿಗೆ ಸಮರ್ಪಿಸಿದರು. ಆದುದರಿಂದ ಕ್ರಿಸ್ಮಸ್ ಸಂದರ್ಭದಲ್ಲಿ ನಾವು ಕಾಣಿಕೆಗಳು ತೆಗೆದುಕೊಂಡು ಬರಬೇಕು, ನಾವು ಸಂಭ್ರಮ ಪಡಬೇಕು, ನಾವು ಗಿಫ್ಟ್ಗಳನ್ನ ಕೊಡಬೇಕು, ನಾವು ಸುಣ್ಣ ಬಣ್ಣ ಬಳಿಬೇಕು, ನಾವು ಒಳ್ಳೆ ಬಟ್ಟೆಯನ್ನ ಧರಿಸ್ಕೊಳ್ಬೇಕು. ಇದು ಒಂದು ಭಾಗದ ಕ್ರಿಸ್ಮಸ್. ಆದ್ರೆ ಇನ್ನೊಂದು ಭಾಗದ ಕ್ರಿಸ್ಮಸ್, ನಾನ್ ತಿಳ್ಕೊಂಡಂತ ಕ್ರಿಸ್ಮಸ್, ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯದಲ್ಲಿ ಈ ರೀತಿಯಾಗಿ ಬಂದಿದೆ. ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ನೀವು ಇಪ್ಪತ್ತೆರಡನೇ ವಚನದಿಂದ ಇಪ್ಪತ್ತೆಂಟನೇ ವಚನದವರೆಗೂ ನೀವು ನೋಡ್ಕೊಂಡು ಬರುವಾಗ ಅಲ್ಲಿ ಬಹಳ ಅದ್ಭುತವಾಗಿ ಬಂದಿದೆ. ಇಪ್ಪತ್ತೇಳನೇ ವಚನ ಈ ರೀತಿಯಾಗಿ ಬಂದಿದೆ.
ಇವನು ಪವಿತ್ರಾತ್ಮನ ಪ್ರೇರಣೆಯಿಂದ ದೇವಾಲಯಕ್ಕೆ ಬಂದನು. ಆಗ ತಂದೆ ತಾಯಿಗಳು ಯೇಸು ಎಂಬ ಮಗುವಿಗೆ ಧರ್ಮಶಾಸ್ತ್ರದಲ್ಲಿ ಹೇಳಿರುವ ಪದ್ಧತಿಯ ಪ್ರಕಾರ ನಡೆಸಬೇಕೆಂದು ಅದನ್ನು ಒಳಕ್ಕೆ ತರಲು ಅವನದನ್ನು ತನ್ನ ಕೈಯಲ್ಲಿ ತಕ್ಕೊಂಡು ದೇವರನ್ನು ಕೊಂಡಾಡಿ. Hallelujah. The one part of Christmas is giving gifts and purchasing clothes and eating good foods, biryani. But the another part of Christmas, many people they forgot it. ಎಷ್ಟೋ ದೇವ ಜನರು ಕ್ರಿಸ್ಮಸ್ನ ನಿಜವಾದ ಸಾರಾಂಶವನ್ನು ಅರ್ಥ ಮಾಡಿಕೊಳ್ಳದೆ, ಕ್ರಿಸ್ಮಸ್ ಅಂದ್ರೆ ಹೊಸ ಬಟ್ಟೆ, ಕ್ರಿಸ್ಮಸ್ ಅಂದ್ರೆ ಬಿರಿಯಾನಿ, ಕ್ರಿಸ್ಮಸ್ ಅಂದ್ರೆ ಸಂಭ್ರಮ, ಕ್ರಿಸ್ಮಸ್ ಎಸ್ ಕ್ರಿಸ್ಮಸ್ ನಲ್ಲಿ ಸಂತೋಷವಾಗಿರ್ಬೇಕು, ಕ್ರಿಸ್ಮಸ್ ಹಬ್ಬದಲ್ಲಿ ಆನಂದಕರವಾಗಿರ್ಬೇಕು, ಜನರನ್ನ ಕರಿಬೇಕು. ಬಟ್ ಇಲ್ಲಿ ಇನ್ನೊಂದು ಭಾಗದಲ್ಲಿ ಬರೆದಿದೆ, ಕ್ರಿಸ್ಮಸ್ ಆಚರಿಸಿದಂತ ಅತ್ಯದ್ಭುತವಾದ ಸುಸಂದರ್ಭ. ಇಲ್ಲಿ ಸಿಮಿಯೋನನೆಂಬ ಒಬ್ಬ ಪ್ರವಾದಿ ಇದ್ದ. ಆತನು ಯೇಸುವನ್ನ ಪವಿತ್ರಾತ್ಮ ಪ್ರೇರಣದ ದೇವಾಲಯಕ್ಕೆ ಹೋದಂತೆ. ಆಗ ಯೇಸು ಎಲ್ಲಿಗೆ ಬಂದ? ದೇವಾಲಯಕ್ಕೆ ಬಂದ. ಅಲ್ಲಿ ಸಿಮಿಯೋನನು ಪವಿತ್ರಾತ್ಮ ಭರಿತವಾಗಿ ದೇವಾಲಯಕ್ಕೆ ಬಂದ. ಇವರು ತಂದೆ ತಾಯಿಗಳು ಯೇಸು ಕ್ರಿಸ್ತನ ಶಾರೀರಿಕವಾದಂತ ಪ್ರಾಪಂಚಿಕವಾದಂತ ತಂದೆ ತಾಯಿಗಳಾಗಿದ್ದಂತ, ದೈಹಿಕವಾದಂತ ತಂದೆ ತಾಯಿಗಳಾಗಿರ್ತಕ್ಕಂಥ ಮರಿಯಳು ಯೋಸೇಫರು ಯೇಸುವನ್ನ ದೇವಾಲಯಕ್ಕೆ ತಂದರು. ಆಗ ಸಿಮಿಯೋನನು ಆ ಯೇಸುವನ್ನ ಕೈಯಲ್ಲಿ ಹಿಡಿದು ಪವಿತ್ರಾತ್ಮ ಭರಿತವಾಗಿ ದೇವರನ್ನ ಕೊಂಡಾಡಿದ. ಈ ದಿನಗಳಲ್ಲಿ ಕ್ರಿಸ್ತಿಯ ಜೀವಿತದಲ್ಲಿ ಇರಬೇಕಾಗಿದ್ದಂತ ಮೊಟ್ಟ ಮೊದಲನೇ ಹಂತ ದೇವಾಲಯಕ್ಕೆ ಬಂದು ದೇವರನ್ನ ಕೊಂಡಾಡಿ ಹರ್ಷದಿಂದ ಮನೆಗೆ ವಾಪಸ್ ಹೋಗ್ಬೇಕಾಗಿತ್ತು. ಕ್ರಿಸ್ಮಸ್ ಹಬ್ಬದ ದಿನ ಹಬ್ಬ ಆಚರಣೆ ಮಾಡುವಂಥದ್ದು ಪ್ರಾಮುಖ್ಯ ಅಲ್ಲ. ಕ್ರಿಸ್ಮಸ್ ದಿನ ಉಡುಗೊರೆ ಕೊಡುವಂಥದ್ದು ಪ್ರಾಮುಖ್ಯ ಅಲ್ಲ. ಕ್ರಿಸ್ಮಸ್ ದಿನ ಗಿಫ್ಟ್ ಕೊಡುವಂಥದ್ದು ಪ್ರಾಮುಖ್ಯ ಅಲ್ಲ. ಕ್ರಿಸ್ಮಸ್ ದಿನ ಬಡವರಿಗೆ ಸಹಾಯ ಮಾಡುವಂಥದ್ದು ಪ್ರಾಮುಖ್ಯ ಅಲ್ಲ. ಕ್ರಿಸ್ಮಸ್ ದಿನ ಊಟ ಮಾಡಿ ಮನೆ ಅಕ್ಕಪಕ್ಕದವರೆಲ್ಲ ಕರೆಸಿ ಊಟ ಹಾಕುವಂಥದ್ದು ಮೊದಲನೇದಕ್ಕೆ ಪ್ರಾಮುಖ್ಯತೆ ಅಲ್ಲ. ಮೊಟ್ಟ ಮೊದಲಿಗೆ ಕ್ರೈಸ್ತತ್ವದಲ್ಲಿ ಬೇಕಾಗಿರುವಂಥದ್ದು ಪವಿತ್ರಾತ್ಮ ಭರಿತಾಗಿ ದೇವಾಲಯಕ್ಕೆ ಬರಬೇಕು. That is the true Christmas. ಪವಿತ್ರಾತ್ಮ ಪ್ರೇರಿತವಾಗಿ ಎಷ್ಟು ಜನರು ಸಭೆ ಒಳಗಡೆ ಬಂದಿದ್ದೀರಿ? ಪರಿಶುದ್ಧಾತ್ಮನ ಪ್ರೇರಣೆಯಿಂದ ಸಭೆಯ ಒಳಗಡೆ ಬಂದು ದೇವರನ್ನ ಎಷ್ಟು ಜನರು ಹರ್ಷದಿಂದ ಕೊಂಡಾಡಿದ್ರಿ?
ಎಷ್ಟು ಜನರು ಪವಿತ್ರಾತ್ಮ ಪ್ರೇರಣೆಯಿಂದ ದೇವರ ಆಲೋಚನೆ ಮೇರೆಗೆ ಸಭೆಯೊಳಗಡೆ ಬಂದು ದೇವರನ್ನ ಹಾಡಿ ಕೊಂಡಾಡಿ ಹೊಗಳಿ ದೇವರನ್ನ ಘನಪಡಿಸಿದರು? ನಿಜವಾದ ಕ್ರಿಸ್ಮಸ್ ನಾವು ಮನೆಗಳ ಒಳಗಡೆ ಆರಾಧಿಸುವಂತದ್ದಲ್ಲ, ಮನೆಯ ಒಳಗಡೆ ಜನರನ್ನ ಕರೆದು ಊಟ ಉಪಚಾರ ಮಾಡುವಂತದ್ದಲ್ಲ, ಸಂಬಂಧಿಕರನ್ನ ಕರೆದು ಉಪಚಾರ ಮಾಡುವಂತದ್ದಲ್ಲ. The the beginning and the foundation of Christmas, you should come to the Lord with the Spirit. ಪರಿಶುದ್ಧಾತ್ಮನೊಂದಿಗೆ ದೇವಾಲಯಕ್ಕೆ ಬಂದು ದೇವರನ್ನ ಕೊಂಡಾಡಬೇಕಂತೆ. ಹಲ್ಲೆಲೂಯ. ಎಷ್ಟು ಜನರು ನಿಮ್ಮಲ್ಲಿ ಪವಿತ್ರಾತ್ಮ ಪ್ರೇರಿತರಾಗಿ ದೇವಾಲಯಕ್ಕೆ, ಕ್ರಿಸ್ಮಸ್ ದಿನ ದೇವಾಲಯಕ್ಕೆ ಬಂದು ದೇವರನ್ನ ಆರಾಧಿಸಿದರೆ, ದೇವರನ್ನ ಕೊಂಡಾಡಿದರೆ? ಹಲ್ಲೆಲೂಯ. ಸಿಮಿಯೋನನು ಪವಿತ್ರಾತ್ಮ ಪ್ರೇರಣೆಯಿಂದ ದೇವಾಲಯಕ್ಕೆ ಬಂದ, ಯೇಸು ಕ್ರಿಸ್ತನು ದೇವಾಲಯಕ್ಕೆ ಬಂದರು, ಅಲ್ಲಿ ಅವರು ಹರ್ಷದಿಂದ ದೇವರನ್ನ ಕೊಂಡಾಡಿದರು. ಹಾಗಾದ್ರೆ ನನ್ನ ಪ್ರಶ್ನೆ, ನಿಮ್ಮಲ್ಲಿ ಎಷ್ಟು ಜನರು ದೇವರನ್ನ ಆರಾಧಿಸುವುದಕ್ಕಾಗಿ ಕ್ರಿಸ್ಮಸ್ ದಿನ ಪವಿತ್ರಾತ್ಮ ಪ್ರೇರಣೆಯಿಂದ ಬಂದು ದೇವರನ್ನ ಕೊಂಡಾಡಿದ್ರೆ? ಎಷ್ಟು ಜನರಿಗೆ ಹರ್ಷ ಇದೆ? ಹಲ್ಲೆಲೂಯ. ಸಿಮಿಯೋನನು ಬಹಳಷ್ಟು ದಿನಗಳು ಆ ಯೇಸು ಕ್ರಿಸ್ತನಿಗಾಗಿ ಕಾಯ್ತಾ ಇದ್ದ, ಮೆಸ್ಸಿಯನಿಗಾಗಿ ಕಾಯ್ತಾ ಇದ್ದ. ಮೆಸ್ಸಿಯನು ಬರ್ತಾನೆ, ಮೆಸ್ಸಿಯನು ಬಂದೇ ಬರ್ತಾನೆ, ಮೆಸ್ಸಿಯನನ್ನ ನಾನು ಕಾಣ್ತೇನೆ, ಮೆಸ್ಸಿಯನು ದೇವಾಲಯದಲ್ಲಿ ಬರ್ತಾನೆ, ಮೆಸ್ಸಿಯನು ದೇವಾಲಯದಲ್ಲಿ ಬರ್ತಾನೆ ಅಂತ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಅನೇಕ ಅನೇಕ ವರ್ಷಗಳು ಮೆಸ್ಸಿಯನಿಗಾಗಿ ಕಾಯ್ತಾ ಇದ್ರು. ಮೆಸ್ಸಿಯನು ಬಂದ, ವಿಮೋಚಕನು ಬಂದ, ಬಿಡುಗಡೆ ಮಾಡುವವನು ಬಂದ, ಲೋಕರಕ್ಷಕ ಬಂದ, ಬಿಡುಗಡೆ ಕೊಡುವಂತ ಅವನು ಬಂದ, ನರಕದಿಂದ ವಿಮೋಚನೆ ಮಾಡುವವನು ಬಂದ. ಆ ಬಂದಾಗ ಮನೆಯಲ್ಲಿ ಕುತ್ಕೊಂಡು ಹಬ್ಬ ಆಚರಣೆ ಮಾಡ್ಲಿಲ್ಲ, ಮನೆಯಲ್ಲಿ ಕುತ್ಕೊಂಡು ಹರ್ಷ ಪಡ್ಲಿಲ್ಲ, ಓ ಮೆಸ್ಸಿಯನ್ ಬಂದ ಅಂತ ಕುತ್ಕೊಂಡಿಲ್ಲ. ಅವನೇನ್ ಮಾಡ್ದ ಗೊತ್ತಾ? ಮೆಸ್ಸಿಯನ್ ಬಂದಿದ್ದಾನಂತೇಳಿ ಪವಿತ್ರಾತ್ಮ ಭರಿತರಾಗಿ, ಯಾಕಂದ್ರೆ ಅನೇಕ ವರ್ಷಗಳು ಕಾಯ್ತಿದ್ದಂತ ಸಿಮಿಯೋನನು, ಅನೇಕ ವರ್ಷಗಳು ದೇವರ ಸಾನ್ನಿಧ್ಯದಲ್ಲಿ ನಮಗೆ ವಿಮೋಚಕನು ಯಾವಾಗ ಬರ್ತಾನೆ, ನಮ್ಮ ಮೆಸ್ಸಿಯನು ಯಾವಾಗ ಬರ್ತಾನೆ, ನಮ್ಮ ಅಭಿಷಿಕ್ತನು ಯಾವಾಗ ಬರ್ತಾನೆ, ನಮ್ಮನ್ನ ನರಕದಿಂದ ಬಿಡುಗಡೆ ಮಾಡುವನು ಯಾವಾಗ ಬರ್ತಾನೆ, ನಮ್ಮನ್ನ ಶಾಪದಿಂದ ಬಿಡುಗಡೆ ಮಾಡುವನು ಯಾವಾಗ ಬರ್ತಾನೆ, ನಮ್ಮನ್ನ ಪಾಪದಿಂದ ಬಿಡುಗಡೆ ಮಾಡುವನು ಯಾವಾಗ ಬರ್ತಾನೆ ಅಂತ he was waiting. Many years he waited. ಅನೇಕ ಅನೇಕ ವರ್ಷಗಳು ಅವನು ದೇವರಿಗಾಗಿ ಕಾದ, ಅವನು ರಕ್ಷಕನಿಗಾಗಿ ಕಾದ, ಅವನು ಜೀವಸ್ವರೂಪನಿಗಾಗಿ ಕಾದ, ಉನ್ನತೋನ್ನತ ದೇವರಿಗಾಗಿ ಕಾದಿದ್ದ. ಆ ಸಂದರ್ಭದಲ್ಲಿ ಯೇಸು ದೇವಾಲಯಕ್ಕೆ ಬರುವ ಸಂದರ್ಭ ಒಂದೇ ಆಗಿತ್ತು, ಸಿಮಿಯೋನನು ಪವಿತ್ರಾತ್ಮ ಭರಿತನಾಗಿ ದೇವರ ಸಾನ್ನಿಧ್ಯಕ್ಕೆ ಬರುವಂತದ್ದು ಒಂದೇ ಆಗಿತ್ತು. ಹಾಗಾದ್ರೆ ನನ್ನ ಪ್ರಿಯ ಸಹೋದರ ಸಹೋದರಿ, ನೀವಿವತ್ತು ಪರಿಶುದ್ಧಾತ್ಮ ಪ್ರೇರಣೆಯಿಂದ ದೇವರನ್ನು ಆರಾಧಿಸುವುದಕ್ಕಾಗಿ ಬರಬೇಕಾಗಿತ್ತು. ಕೊಡುವಂಥದ್ದು, ಸಂಭ್ರಮ ಪಡುವಂಥದ್ದು, ಬಟ್ಟೆ ಹಾಕಿಕೊಳ್ಳುವಂಥದ್ದು, ತಿನ್ನುವಂಥದ್ದು, ಕೊಡುವಂಥದ್ದು, ಮತ್ತೊಬ್ಬರಿಗೆ ಸಹಾಯ ಮಾಡುವಂಥದ್ದು, that is the ಅದು ಒಂದು ಎರಡನೆಯ ಭಾಗ ಅಷ್ಟೇ. ಆದ್ರೆ ಮೊಟ್ಟ ಮೊದಲನೇದಾಗಿ ಬೇಕಾಗಿರುವಂತದ್ದು ದೇವಾಲಯಕ್ಕೆ ಬರಬೇಕು. ಕ್ರಿಸ್ಮಸ್ ದಿನ ದೇವಾಲಯಕ್ಕೆ ಬಂದು ದೇವರನ್ನ ಹಾಡಿ, ಕೊಂಡಾಡಿ, ಘನಪಡಿಸಿ, ಮಹಿಮೆ ಪಡಿಸಿ, ಆ ಪರಿಶುದ್ಧಾತ್ಮ ಪ್ರೇರಣೆಯಿಂದ ಸ್ತುತಿ ಸ್ತೋತ್ರಗಳನ್ನ ಆತನಿಗೆ ಸಲ್ಲಿಸಿ ವಾಪಸ್ ಹೋಗ್ಬೇಕಾಗಿತ್ತು. ಆಮೇನ್. ನೀವು ನಾವು ಕೂಡ ಅನೇಕ ವರ್ಷಗಳಿಂದ ಯೇಸುವಿಗಾಗಿ ಕಾಯ್ತಾ ಇದ್ದೇವೆ. ಯೇಸುವನ್ನ ರಕ್ಷಕನನ್ನಾಗಿ ಅಂಗೀಕರಿಸಿಕೊಂಡಿದ್ದೇವೆ. ಜೀವ ಸ್ವರೂಪನನ್ನ ದೇವರನ್ನಾಗಿ ಅಂಗೀಕರಿಸಿಕೊಂಡಿದ್ದೇವೆ. ಆ ರಾಜಾದಿರಾಜನನ್ನ ಅಂಗೀಕರಿಸಿಕೊಂಡು ಜೀವಿಸ್ತಾ ಇದ್ದೇವೆ. ನಾವು ಆತನಿಗಾಗಿ ಕಾಯ್ತಾ ಇದ್ದೇವೆ. ದೇವರ ಸಾನ್ನಿಧ್ಯಕ್ಕೆ ಬಂದು ಆತನನ್ನ ಹುಟ್ಟುಹಬ್ಬವನ್ನ ಇಡೀ ಪ್ರಪಂಚ ಆರಾಧಿಸ್ತಾ ಇದೆ. ಇಡೀ ಪ್ರಪಂಚ ಇವತ್ತಿನ ಕೊಂಡಾಡ್ತಾ ಇದೆ. ಇಡೀ ಪ್ರಪಂಚ ದೇವರನ್ನ ಘನಪಡಿಸ್ತಾ ಇದೆ. ಇಡೀ ಪ್ರಪಂಚ ದೇವರ ಮಹಿಮೆಯನ್ನ ಗೋಚರಪಡಿಸ್ತಾ ಇದೆ. ಪರಲೋಕದಲ್ಲಿ ಹರ್ಷ ಇದೆ, ಪರಲೋಕದಲ್ಲಿ ಸಂತೋಷ ಇದೆ. ಮಾತ್ರವಲ್ಲದೆ ಇಡೀ ಲೋಕ ಸಂಭ್ರಮಿಸ್ತಾ ಇದೆ. ಬಟ್ ಆ ಸಂಭ್ರಮದೊಟ್ಟಿಗೆ ದೇವಾಲಯಕ್ಕೆ ಬರಬೇಕಾಗಿತ್ತು. ದೇವ ಜನರು ದೇವಾಲಯಕ್ಕೆ ಬಂದು ದೇವರನ್ನ ಕೊಂಡಾಡಬೇಕಾಗಿತ್ತು. ದೇವಾಲಯಕ್ಕೆ ಬಂದು ದೇವರನ್ನ ಘನಪಡಿಸಬೇಕಾಗಿತ್ತು. ದೇವಾಲಯಕ್ಕೆ ಬಂದು ದೇವರನ್ನ ಮಹಿಮೆ ಪಡಿಸಬೇಕಾಗಿತ್ತು. ದೇವಾಲಯಕ್ಕೆ ಬಂದು ಪವಿತ್ರಾತ್ಮ ಪ್ರೇರಿತರಾಗಿ ಸ್ತುತಿ ಪದಗಳೊಂದಿಗೆ ಆತನಿಗೆ ಸ್ತೋತ್ರವನ್ನು ಸಲ್ಲಿಸಬೇಕಾಗಿತ್ತು. ಹಲ್ಲೆಲೂಯಾ. ಸಿಮಿಯೋನನು ಪವಿತ್ರಾತ್ಮ ಭರಿತನಾಗಿ ಹರ್ಷದಿಂದ ದೇವರನ್ನ ಕೊಂಡಾಡಿದ. ಎಷ್ಟು ಜನರ ಮಧ್ಯದಲ್ಲಿ ಹರ್ಷ ಇದೆ ಇವತ್ತು. ದೇವಾಲಯಕ್ಕೆ ಬಂದು ಜನರು ದೇವರನ್ನ ಆರಾಧಿಸಿ ಮನೆಗೆ ಹೋಗಿ ಆಮೇಲೆ ಮಾಡಿಕೊಳ್ಳುವಂಥದ್ದು, ಆಮೇಲೆ ಹರ್ಷ, ಆಮೇಲೆ ಸಂತೋಷ, ಆಮೇಲೆ ಸಂಭ್ರಮ. ಹಲ್ಲೆಲೂಯಾ. ಎರಡನೇದಾಗಿ ಲೂಕನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಮೂವತ್ತೆಂಟನೇ ವಚನದಲ್ಲಿ ಅನ್ನಳೆಂಬ ಒಬ್ಬ ವಿಧವೆ ದೇವರನ್ನ ಕೊಂಡಾಡುತ್ತಂತೆ. ಸಿಮಿಯೋನನು ಅದ್ಭುತವಾದ ಕ್ರಿಸ್ಮಸ್ ಆಚರಿಸಿದ. ಸಿಮಿಯೋನನು ಮಹಿಮೆಯುಳ್ಳ ಕ್ರಿಸ್ಮಸ್ ಆಚರಿಸಿದ. ಯೇಸುವನ್ನ ನೋಡಿ ಕೈಗಳೆತ್ತಿ ದೇವರನ್ನ ಕೊಂಡಾಡಿದ. ಎಲ್ಲಿ? ಮನೆ ಒಳಗಡೆ ಅಲ್ಲ, ಎಲ್ಲಿ ಪಾರ್ಟಿ ಹಾಲ್ನಲ್ಲಿ ಅಲ್ಲ, ಎಲ್ಲಿ ಬಿರಿಯಾನಿ ತಿಂತ ಅಲ್ಲ, ಎಲ್ಲಿ ಜ್ಯೂಸ್ ಕುಡಿತಾ ಅಲ್ಲ, ಎಲ್ಲಿ ಪಾರ್ಟಿ ಮಾಡ್ಕೊಂಡಲ್ಲ, ಎಲ್ಲಿ ಕುಡ್ಕೊಂಡಲ್ಲ, ಎಲ್ಲಿ ಎಂಜಾಯ್ ಮಾಡ್ಕೊಂಡಲ್ಲ, ದೇವಾಲಯದಲ್ಲಿ ಯೇಸುವನ್ನು ನೋಡಿ ಕೊಂಡಾಡಿದ. ನನಗೆ ಬಹಳ ಇಷ್ಟ, ದೇವಾಲಯಕ್ಕೆ ಬಂದಂತವನು ದೇವಾಲಯದಲ್ಲಿ ಬಂದು ದೇವರನ್ನ ಕೊಂಡಾಡಿದ. ಆಮೆನ್. ದೇವಾಲಯದಲ್ಲಿ ಯೇಸುವನ್ನ ಪವಿತ್ರಾತ್ಮ ಭರಿತನಾಗಿ ಆರಾಧಿಸಿದ. ಎಲ್ಲಿದೆ ನಮ್ಮ ಕ್ರಿಸ್ಮಸ್? ನಮ್ಮ ಕ್ರಿಸ್ಮಸ್ ಸಂಭ್ರಮಾಚರಣೆಗೆ ಮಾತ್ರ ಸೀಮಿತವಾಗಿದ್ರೆ ಅದು ಎಕ್ಸ್ ಮಾಸ್.
That is not Christmas. That is Xmas. It means without Christ. ಎಷ್ಟೋ ಜನರಿಗೆ ಎಕ್ಸ್ಮಾಸೇ ಬೇಕು. ಕ್ರಿಸ್ತನ್ ಇದ್ರೆ ಅಲ್ಲಿ ಪರಿಶುದ್ಧತೆ, ಕ್ರಿಸ್ತನ್ ಇಲ್ಲಿದ್ರೆ ಅಲ್ಲಿ ಪವಿತ್ರತೆ, ಕ್ರಿಸ್ತನ್ ಇದ್ರೆ ಅಲ್ಲಿ ಸಂತೋಷ, ಕ್ರಿಸ್ತನ್ ಇಲ್ಲದೆ ಇಲ್ಲದೆ ಇರುವಂತ ಜಾಗದಲ್ಲಿ ಅನಿಷ್ಟ ಕಾರ್ಯಗಳು ನಡೆಯುತ್ತೆ ಹೊರತು ಕ್ರಿಸ್ತನಿರುವ ಜಾಗದಲ್ಲಿ ಮಹಿಮೆ ಕಾರ್ಯಗಳು ನಡೆಯುತ್ತೆ. ನನ್ನ ಸಹೋದರ ಸಹೋದರಿ, ಮಹಿಮೆಯ ಕಾರ್ಯಗಳನ್ನ ಕಾಣಬೇಕಾಗಿದ್ದಂತ ನಾವುಗಳು ಎಲ್ಲಿದ್ದೇವೆ? ಸಿಮಿಯೋನನೆಂಬ ಪ್ರವಾದಿ ದೇವಾಲಯಕ್ಕೆ ಬಂದು ದೇವರನ್ನ ಹಾಡಿ ಕೊಂಡಾಡಿ ಗುಣಪಡಿಸಿದ. ಹಲ್ಲೆಲೂಯಾ. ಎರಡನೇದಾಗಿ ಎರಡು ಮೂವತ್ತೆಂಟನೇ ವಚನದಲ್ಲಿ ಈ ರೀತಿಯಾಗಿ ಬರೆದಿದ್ದಾರೆ, ಆಕೆ ಅದೇ ಗಳಿಗೆಯಲ್ಲಿ ಹತ್ತಿರಕ್ಕೆ ಬಂದು, that the same hour, ಅದೇ ಗಳಿಗೆಯಲ್ಲಿ ಆಕೆ ದೇ ಆಕೆ ಕೂಡ ದೇವಾಲಯದಲ್ಲೇ ಇದ್ಲು. ಅನ್ನಳೆಂಬ ಒಬ್ಬ ದೇವ ಮಗಳು, ಅನ್ನಳೆಂಬ ಒಬ್ಬ ವಿಧವೆ ಮದುವೆ ಆಗ್ತಾಳೆ. ಮದುವೆಯಾಗಿ ಏಳು ವರ್ಷಗಳ ಕಾಲ ತನ್ನ ಗಂಡನ ಜೊತೆ ಜೀವನ ಮಾಡ್ತಾಳೆ. ಗಂಡ ಸತ್ತೋಗ್ತಾನೆ. ಏಳು ವರ್ಷ ಜೀವನ ಮಾಡಿದಂತ ಅನ್ನಳು, ಹನ್ನಳ ಬಗ್ಗೆ ಮಾತನಾಡ್ತಾ ಇಲ್ಲ, ಹನ್ನ ಆನ. ನಾನು ಆ ಸತ್ಯವೇದದಲ್ಲಿ ಒಂದು ಸಮುವೇಲದಲ್ಲಿರುವಂತ ಹನ್ನಳ ಬಗ್ಗೆ ಬರೀತಾ ನಾನು ಮಾತನಾಡ್ತಾ ಇಲ್ಲ, ನಾನು ಲೂಕನ ಬರೆದ ಸುವಾರ್ತೆಯಲ್ಲಿದ್ದಂತ ಅನ್ನಳ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಏಳು ವರ್ಷ ಮಾತ್ರ ತನ್ನ ಗಂಡನ ಜೊತೆ ಬಾಳ್ವೆ ಮಾಡ್ತಾಳೆ. ಎಂಬತ್ನಾಲ್ಕು ವರ್ಷ ವಿಧವೆಯಾಗಿ ದೇವರ ಆಲಯದಲ್ಲೇ ಇರ್ತಾಳೆ, ಎಲ್ಲೂ ಹೋಗ್ಲಿಲ್ಲ. ಆಕೆ ನಿಜವಾದ ಕ್ರಿಸ್ಮಸ್ ಆಚರಿಸ್ತಾಳೆ, ಆಕೆ ಅದ್ಭುತವಾದ ಕ್ರಿಸ್ಮಸ್ ಆಚರಿಸ್ತಾಳೆ, ಮಹಿಮೆಯುಳ್ಳ ಕ್ರಿಸ್ಮಸ್ ಆಚರಿಸ್ತಾಳೆ. ಹಾಕೊಳ್ಳೋಕ್ ಬಟ್ಟೆ ಇಲ್ಲ, ಹಾಕೊಳ್ಳೋಕ್ ತಿನ್ನೋದಕ್ಕೆ ಸರಿಯಾದ ಊಟ ಇಲ್ಲ, ಮಾತ್ರವಲ್ಲದೆ ಗಂಡ ಇಲ್ಲ, ವಿಧವೆ ಎಲ್ಲ ಕಳ್ಕೊಂಡಿದ್ದಾಳೆ. ದೇವಾಲಯದಲ್ಲಿದ್ದು ದೇವರನ್ನು ನೋಡೋದಕ್ಕಾಗಿ ಕಾಯ್ಕೊಂಡಿದ್ದಾಳೆ. ಎಂತ ಆ ಒಂದು ಮಹಿಮೆಯುಳ್ಳಂತ ಬದುಕಿನ ಕ್ರಿಸ್ಮಸ್ ನಾನು ಆಚರಿಸಬೇಕು. ಎಂತ ಅದ್ಭುತವಾದ ಕ್ರಿಸ್ಮಸ್ ಆಕೆ ಆಚರಿಸಿದ್ಲು. ಎಂಬತ್ನಾಲ್ಕು ವರ್ಷ ವಿಧವೆ ಆಗಿದ್ಲು. ಈಗಿನ ಕಾಲದಲ್ಲಿ ಏಳು ವರ್ಷಕ್ಕೆ ಗಂಡನ ಜೊತೆ ಬಾಳ್ವೆ ಮಾಡಿದ್ರೆ, ಗಂಡ ಸತ್ತೋದ್ರೆ ಈಗಿನ ಕಾಲದಲ್ಲಿ ನಾನಾ ಆಟಗಳನ್ನ ಆಡುವಂತ ಜನರ ಮಧ್ಯದೆಲ್ಲ ಬದುಕ್ತಾ ಇದ್ದೇವೆ. ಎಂಬತ್ತು ನಾಲ್ಕು ವರ್ಷ ದೇವಾಲಯದಲ್ಲಿ ಇದ್ಲಂತೆ, ಪ್ರಾರ್ಥನೆ ಮಾಡ್ತಾ ಇದ್ಲಂತೆ, ಉಪವಾಸ ಮಾಡ್ತಾ ಇದ್ಲಂತೆ. ಇನ್ನ ಯಾವ ಗಮನಕ್ಕೂ ಹೋಗದೇನೆ ಸುಮಾರು ಎಂಬತ್ತು ನಾಲ್ಕು ವರ್ಷಗಳ ಕಾಲ ಯೇಸುವಿನ ಬರೋಣಕ್ಕಾಗಿ ಕಾಯ್ತಾ ಇದ್ಲು, ಯೇಸುವಿನ ಬಗ್ಗೆ ಮಾತನಾಡ್ತಾ ಇದ್ಲು. ಯೇಸು ಬರ್ತಾನೆ, ವಿಮೋಚಕನ್ ಬರ್ತಾನೆ, ಮೆಸ್ಸಿಯನ್ ಬರ್ತಾನೆ, ಆತನು ಹುಟ್ಟಿ ಬರ್ತಾನೆ, ನಮ್ಗೆ ವಿಮೋಚನೆ ಸಿಗುತ್ತಂತೆ. ಎಂಬತ್ತು ನಾಲ್ಕು ವರ್ಷ ರಾತ್ರಿ ಹಗಲು ಪ್ರಾರ್ಥನೆ ಮಾಡ್ತಾ ಇದ್ಲು. Night and day, night and day, she fasted and prayed.
ಆಕೆ ಉಪವಾಸ ಇದ್ದು ಪ್ರಾರ್ಥನೆ ಮಾಡಿದ್ಲಂತೆ. ಆ ಯೇಸು ದೇವಾಲಯಕ್ಕೆ ಬಂದಾಗ ಯಾವಾಗ ಸಿಮಿಯೋನನು ಪವಿತ್ರಾತ್ಮ ಭರಿತನಾಗಿ ಯೇಸುವನ್ನು ನೋಡಿ ಕೊಂಡಾಡಿದನೋ, ಅದೇ ಗಳಿಗೆಯಲ್ಲಿ ಈಕೆ ಕೂಡ ಯೇಸುವಿನ ಬಗ್ಗೆ ಮಾತನಾಡ್ತಾ ಇದ್ದಾಳೆ. ಯೇಸುವಿನ ಮಹಿಮೆಯ ಬಗ್ಗೆ ಮಾತನಾಡ್ತಾ ಇದ್ದಾಳೆ. ಯೇಸುವಿನ ಅದ್ಭುತದ ಬಗ್ಗೆ ಮಾತನಾಡ್ತಾ ಇದ್ದಾಳೆ. ಎಂಬತ್ನಾಲ್ಕು ಹತ್ತ ಎಂಬತ್ನಾಲ್ಕು ಪ್ಲಸ್ ಏಳು ತೊಂಬತ್ತೊಂದು. ಮದುವೆ ಎಷ್ಟು ವರ್ಷ ಆಗಿತ್ತು? ಉದಾಹರಣೆಗೆ ಒಂದು ಹದ್ನಾಲ್ಕು ಹದಿನೈದು ವರ್ಷ ಆದ್ರೂ ತೊಂಬತ್ತಾರು, ನೂರ ಆರು ಅಂತ ಇಟ್ಕೊಳ್ಳಿ. ನೂರು ಆರು ವರ್ಷದ ಉದಾಹರಣೆಗೆ ಹೇಳ್ತಾ ಇರೋದು, ಎಕ್ಸಾಕ್ಟ್ ವಯಸ್ಸು ಹೇಳ್ತಾ ಇಲ್ಲ, ಒಂದು ಅಂದಾಜು ಮೇಲೆ ನೂರ ಆರು ನೂರ ಏಳು ವಯಸ್ಸಿನ ಒಂದು ಅಜ್ಜಿ ದೇವಾಲಯದಲ್ಲಿದ್ದು ಒಳ್ಳೆ ಕ್ರಿಸ್ಮಸ್ ಆಚರಿಸಿದ್ಲು. ಕೊಡೋದಕ್ಕೆ ಕೈಯಲ್ಲಿ ಬಿರಿಯಾನಿ ಇಲ್ಲ, ಕೊಡೋದಕ್ಕೆ ಕೈನಲ್ಲಿ ಹಣ ಇಲ್ಲ, ಕಾಣಿಕೆ ಕೊಡೋದಕ್ಕೆ ಕೈನಲ್ಲಿ ಏನೂ ಇಲ್ಲ. ಆಕೆ ಕೈನಲ್ಲಿ ಪ್ರಾರ್ಥನೆ, ಆರಾಧನೆ, ಉಪವಾಸ, ದೇವರು, ದೇವರ ಮಹಿಮೆ, ಯೇಸುವನ್ನೇ ಎದುರು ನೋಡ್ತಾ ಇದ್ದಾಳೆ. ಅಂತ ಕ್ರಿಸ್ಮಸ್ ಆತ್ಮಿಕವಾಗಿ ಆಚರಣೆ ಮಾಡುವಂತ ಜನರಲ್ಲಿ ಆ ರೀತಿ ದೇವರನ್ನ ಕಂಡು, ದೇವರನ್ನ ಹರ್ಷಿಸಿ, ದೇವರನ್ನ ದೇವರನ್ನ ಆ ರೀತಿಯಾಗಿ ಅನುಭವಿಸುವಂತ ದೇವ ಜನರಲ್ಲಿ, where is the people of God? ಅಂತ ಆತ್ಮಿಕವಾಗಿ ಬೆಳೆದಿರುವಂತ ದೇವಜನರಲ್ಲಿ, ಅಂತ ಆತ್ಮಿಕವಾಗಿ ಬೆಳೆದಿರುವಂತ ದೇವ ಮನುಷ್ಯರಲ್ಲಿ, ಅಂತ ಆತ್ಮಿಕವಾಗಿ ಬೆಳೆದಿರುವಂತ ದೇವ ಸೇವಕರುಗಳಲ್ಲಿ, ಅಂತ ಆತ್ಮಿಕವಾಗಿ ಬೆಳೆದಿರುವಂತ ಆ ಒಂದು ದೇವ ಮಕ್ಕಳ ಒಂದು ಗುಣ ಎಲ್ಲಿ? ನೂರಾರು ನೂರೇಳು ವರ್ಷದ ಒಬ್ಬ ಮುದುಕಿ, ಒಂದು ಅಜ್ಜಿ ಯೇಸುವಿಗಾಗಿ ಕಾದ್ಕೊಂಡಿದ್ದಾಳೆ ಅಂತಂದ್ರೆ, ಅಪ್ಪ, ಆ ಕ್ರಿಸ್ಮಸ್ ನನಗೆ ಆಚರಣೆ ಮಾಡ್ಬೇಕೆಂದಾಗ ಆಸೆ. ಯೇಸುವಿನ ಬಗ್ಗೆ ಮಾತನಾಡ್ತಾ ಇದ್ಲು. ಈಗ ನಾವು ಎಷ್ಟು ಕಾಲಗಳವರೆಗೂ ಯೇಸುವಿನ ಆ ಒಂದು ಆಗಮನದ ಕುರಿತು, ಯೇಸುವಿನ ಆ ಹುಟ್ಟುವಿಕೆಯನ್ನ ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಈಗ ಯೇಸು ಮತ್ತೊಮ್ಮೆ ರಕ್ಷಕನಾಗಿ, ಮತ್ತೊಮ್ಮೆ ದೇವನಾಗಿ, ಮತ್ತೊಮ್ಮೆ ರಾಜಾದಿರಾಜನಾಗಿ ಈ ಲೋಕಕ್ಕೆ ಬರ್ತಾ ಇದ್ದಾನೆ. ಯಾರ್ಯಾರು ಯೇಸುವನ್ನ ಅಂಗೀಕರಿಸಿಕೊಂಡಿದ್ದಾರೋ, ಯೇಸುವನ್ನ ಸ್ವೀಕಾರ ಮಾಡ್ಕೊಂಡಿದ್ದಾರೋ, ಯೇಸುವಿನ ಹಿಂದೆ ಬದುಕಿ ಹೋಗ್ತಾ ಇದ್ದಾರೋ, ಯೇಸುವನ್ನೇ ದೇವರನ್ನಾಗಿ ಸ್ವೀಕಾರ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೋ, ಅವರನ್ನ ಕರ್ಕೊಂಡು ಬರುವುದಕ್ಕಾಗಿ, ಅವರನ್ನ ಕರೆದುಕೊಂಡು ತಾನಿರುವಂತ ಸ್ಥಳಕ್ಕೆ ಕರ್ಕೊಂಡು ಹೋಗೋದಕ್ಕಾಗಿ ಬರ್ತಾ ಇದ್ದಾನೆ. ನಾವಿನ್ನೂ ಆಚರಿಸಬೇಕಾಗಿದ್ದು ಕ್ರಿಸ್ಮಸ್ ಯಾವ್ದು ಗೊತ್ತಾ? ಬರಬೇಕಾಗಿದ್ದಂತ ಮೆಸ್ಸಿಯನೇ, ನೀನ್ ಬಂದು ನನ್ನ ಬೇಗ ನಿನ್ನ ಸ್ಥಾನಕ್ಕೆ ಕರ್ಕೊಂಡು ಹೋಗು. Speak about the Christ coming. ಯೇಸು ಕ್ರಿಸ್ತನ ಬರುವಿಕೆಯ ಕುರಿತು ಮಾತನಾಡು. ಅನ್ನಳೆಂಬ ವಿಧವೆ ಯೇಸುವಿನ ಮಹಿಮೆಯ ಬಗ್ಗೆ ಮಾತನಾಡ್ತಾ ಇದ್ಲು.
ಹಾಗೆ ಅದೇ ಗಳಿಗೆಯಲ್ಲಿ ದೇವಾಲಯಕ್ಕೆ ಬಂದು ಯೇಸುವಿನ ಬಗ್ಗೆ ಮಾತನಾಡ್ತಾ ಇದ್ಲಂತೆ. ಏ, ನಾನು ಎದುರು ನೋಡ್ತಾ ಇದ್ದೆ ಅಂತ ಮೆಸ್ಸಿಯನ್ ಬಂದ್ಬಿಟ್ಟ. ನಾವ್ ಎದುರು ನಾವು ಪ್ರಾರ್ಥನೆ ಇಷ್ಟು ಎಂಬತ್ನಾಲ್ಕು ವರ್ಷ ಪ್ರಾರ್ಥನೆ ಮಾಡಿದ್ವಲ್ಲ, ಆ ಮೆಸ್ಸಿಯನ್ ನನ್ನ ಕಣ್ಮುಂದೆನೇ ಇದ್ದಾನೆ ಈಗ, ಆ ಮೆಸ್ಸಿಯನ್ ನನ್ನ ಜೊತೆಲೇ ಇದ್ದಾನೆ ಈಗ, ಆ ಮೆಸ್ಸಿಯನ್ ದೇವಾಲಯದಲ್ಲಿ ಇದ್ದಾನೆ ಈಗ, ಆ ಮೆಸ್ಸಿಯನ್ ಬಂದ್ಬಿಟ್ಟ ಅಂತ ಸಂತೋಷವಾಗಿ ಪಡ್ತಾ ಇದ್ದಾರೆ. ಆ ಸಂತೋಷ ನಿನ್ನೊಳಗಡೆ ಇದೆಯಾ? ಆ ನೆಮ್ಮದಿ ನಿನ್ನೊಳಗಡೆ ಇದೆಯಾ? ಆ ಆನಂದ ನಿನ್ನೊಳಗಡೆ ಇದೆಯಾ? ಆಮೇನ್. ಅನ್ನಳ ಕ್ರಿಸ್ಮಸ್. ನಾನು ನೀನು ಇವತ್ತೊಂದು ಡೆಡಿಕೇಶನ್ ಮಾಡ್ಕೊಳ್ಬೇಕು. I will celebrate Christmas. ನಾನು ಈ ಇನ್ನು ಮುಂದೆ ಒಂದು ಕ್ರಿಸ್ಮಸ್ ಆಚರಿಸ್ತೇನೆ. ಆ ಕ್ರಿಸ್ಮಸ್ ಯಾವ ರೀತಿ ಇರುತ್ತೆ ಅಂದ್ರೆ, ಕ್ರಿಸ್ತನ ಬರೋಣದ ಕುರಿತಾಗಿ ಮಾತನಾಡುವಂತ ಅನ್ನಳಾಗಿ ನಾನು ಮಾಡ್ಕೊಳ್ತೇನೆ. ಯೇಸು ಸ್ವಾಮಿ ಹುಟ್ಟಿದ್ರಿಂದ ತಾನೇ ಕ್ರಿಸ್ಮಸ್ ಆಚರಿಸ್ತಾ ಇದ್ದೇವೆ. ಅದನ್ನು ಹುಟ್ಟಿದ್ದು ಆಯ್ತು, ಪರಲೋಕ ರಾಜ್ಯಕ್ಕೆ ಹೋಗಿದ್ದು ಆಯ್ತು. ಈಗ ತಿರುಗಿ ಬರ್ತಾ ಇದ್ದಾನೆ. ಆತನ ಬಗ್ಗೆ ಮಾತನಾಡೋಣ, ಆತನ ಬರುವಿಕೆಯ ಬಗ್ಗೆ ಮಾತನಾಡೋಣ, ಆತನ ರಕ್ಷಣೆ ಕುರಿತು ಜನರ ಜೊತೆ ಮಾತನಾಡೋಣ, ಆತನ ಪ್ರೇಮದ ಕುರಿತು ಜನರ ಜೊತೆ ಮಾತನಾಡೋಣ, ಆತನ ಪ್ರೀತಿಯನ್ನು ಜನರಿಗೆ ಕೊಡೋಣ, ಆತನ ಕರುಣೆಯನ್ನು ಜನರಿಗೆ ಕೊಡೋಣ, ಆತನ ದಯೆಯನ್ನು ಜನರಿಗೆ ಕೊಡೋಣ. Let us give God's favor and God's mercy, God's compassion. Let us show to the people. Amen. ಇಂತಹ ಕ್ರಿಸ್ಮಸ್ ನಾವು ಆಚರಿಸಬೇಕಾಗಿದೆ. ಈ ಕ್ರಿಸ್ಮಸ್ ಆಚರಿಸುವವನ ಹೃದಯ ಹರ್ಷಗೊಳ್ಳುತ್ತದೆ. ಈ ರೀತಿಯಾಗಿ ಪ್ರವಾದಿಯಾದ ಸಿಮಿಯೋನನು ಮತ್ತೆ ಅನ್ನಳ ಕ್ರಿಸ್ಮಸ್ ಆಚರಿಸುವಂತವರು ಅದ್ಭುತವಾದ ಮಹಿಮೆಯುಳ್ಳ ಕ್ರಿಸ್ಮಸ್ ಅನ್ನು ಆಚರಿಸ್ತಾರೆ. ಅವರಿಗೆ ಹೃದಯದಲ್ಲೂ ಸಂತೋಷ, ಬಾಹ್ಯಾಕಾಶದಲ್ಲೂ ಸಂತೋಷ, ಅವರಿಗೆ ಆತ್ಮಿಕವಾಗಿ ಸಂತೋಷ, ದೈಹಿಕವಾಗಿ ಸಂತೋಷ. ನನ್ನ ಪ್ರಿಯ ಸಹೋದರ ಸಹೋದರಿ, ನನ್ನ ಪ್ರಿಯ ದೇವರ ಮಕ್ಕಳೇ, ನಾವು ಸಿಮಿಯೋನ ಮತ್ತು ಹನ್ನಳ ಹಾಗೆ ಕ್ರಿಸ್ಮಸ್ ಆಚರಿಸೋಣ. ದೇವಾಲಯಕ್ಕೆ ಬರೋಣ, ದೇವಾಲಯದಲ್ಲಿ ದೇವರನ್ನ ದರ್ಶಿಸೋಣ, ದೇವರ ಮಹಿಮೆಯನ್ನು ಕಾಣೋಣ. ಅನ್ನಳ ಹಾಗೆ ಇನ್ನು ಮುಂದೆ ದೇವರ ಬರುವಿಕೆಯ ಬಗ್ಗೆ ಮಾತನಾಡೋಣ. ಕ್ರಿಸ್ಮಸ್ ದಿನ ಮಾತ್ರ ಅಲ್ಲ, ಇಂದಿನಿಂದ ಪ್ರತಿ ಕ್ಷಣ ಯೇಸುವಿನ ಮಹಿಮೆಯ ಬಗ್ಗೆ ಮಾತನಾಡೋಣ. ಅನ್ನಳು ಒಂದು ಅದ್ಭುತವಾದ ಕ್ರಿಸ್ಮಸ್ ಆಚರಿಸಿದ್ಲು. ಎಂಬತ್ತು ನಾಲ್ಕು ವರ್ಷ ಕಾದುಕೊಂಡಿದ್ಲು ಮೆಸ್ಸಿಯನನ್ನು ನೋಡ್ಲಿಕ್ಕೆ. ನೋಡಿದ್ಲು, ಹರ್ಷಭರಿತವಾಗಿ ಆತನ ಬಗ್ಗೆ ಮಾತನಾಡಿದ್ಲು. ನಾವು ರಕ್ಷಕನಾದ ಯೇಸು ಕ್ರಿಸ್ತನನ್ನ ಇಪ್ಪತ್ತು ವರ್ಷಗಳಿಂದ, ಮೂವತ್ತು ವರ್ಷಗಳಿಂದ, ಹದಿನೈದು ವರ್ಷಗಳಿಂದ, ಐದು ವರ್ಷಗಳಿಂದ ಆತ ನಮ್ಮ ಹೃದಯದಲ್ಲಿ ಹುಟ್ಟಿದ್ದಾನೆ, ಜಗದ್ರಕ್ಷಕನು ಹುಟ್ಟಿದ್ದಾನೆ. ಇನ್ನು ಮುಂದೆ ನಾವು ಆತನ ಬಗ್ಗೆ ಮಾತನಾಡುವ, ಆತನ ವಾಕ್ಯದ ಬಗ್ಗೆ ಮಾತನಾಡುವ, ಆತನ ಕೃಪೆಯ ಬಗ್ಗೆ ಮಾತನಾಡುವ, ಆತನ ದಯೆಯ ಬಗ್ಗೆ ಮಾತನಾಡುವ. ಆಮೆನ್. ಸೊ ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಾವೆಲ್ಲರೂ ಸೇರಿ ಅದ್ಭುತವಾದ, ಅತಿಶಯವಾದ ಮಹಿಮೆಯುಳ್ಳ ಕ್ರಿಸ್ಮಸ್ ಅನ್ನು ಆಚರಿಸೋಣ. ಆ ಕ್ರಿಸ್ಮಸ್ ಮೊದಲು ದೇವಾಲಯದಲ್ಲಿ, ದೇವಾಲಯದಲ್ಲಿ ಮುಗಿದ ಮೇಲೆ ಆಮೇಲೆ ನಿನ್ನ ಮನೆಗೆ.
ಆಮೇನ್. ಸೊ ನಮ್ಮೆಲ್ಲರ ಕ್ರಿಸ್ಮಸ್ ಅದಾಗಿರ್ಲಿ. ಆ ಸಿಮಿಯೋನನು ಅನ್ನಳ ಹಾಗೆ ಅದ್ಭುತವಾದ ಕ್ರಿಸ್ಮಸ್ ಅನ್ನು ನಾವು ಆಚರಿಸೋಣ. ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ನಿಮ್ಮ ಮನೆಗಳಲ್ಲಿ ದೇವರನ್ನ ಮತ್ತೆ ಸ್ತುತಿಸಿ, ನಿಮ್ಮ ಮನೆಗಳಲ್ಲಿ ಕರ್ತನನ್ನು ಆರಾಧಿಸಿರಿ. ಅದು ಮಾತ್ರ ಅಲ್ಲ, ಅನೇಕರನ್ನ ಕರೆದು ಕ್ರಿಸ್ತನ ಬಗ್ಗೆ ಮಾತನಾಡಿ, ಕ್ರಿಸ್ತನ ಮಹಿಮೆಯ ಬಗ್ಗೆ ಮಾತನಾಡಿ, ಅವರನ್ನು ಕೂಡ ಆತನ ಸಾನ್ನಿಧ್ಯದ ಕಡೆಗೆ ನಡೆಸಿರಿ, ಆತನ ಆಲಯಕ್ಕೆ ನಡೆಸಿರಿ ಎಂಬುದಾಗಿ ನಾನು ನಿಮ್ಮನ್ನ ಆ ಪ- ಹೃದಯಪೂರ್ವಕವಾಗಿ ಕೇಳ್ಕೊಳ್ತಾ, ಈ ವಾಕ್ಯಗಳ ಮೂಲಕ ನಿಮ್ಮ ಕುಟುಂಬಗಳಿಗೂ ನಿಮಗೂ ಆಶೀರ್ವಾದ, ಕೃಪೆ, ದಯೆ, ಸಮಾಧಾನ ಉಂಟಾಗಲಿ ಎಂಬುದಾಗಿ ನಾನು ಆಶೀರ್ವದಿಸ್ತಾ ಈ ನನ್ನ ಪ್ರಸಂಗವನ್ನು ಮುಗಿಸ್ತೇನೆ. God bless you.